ವಿಶ್ವಾರಾಧ್ಯ ಮಹಾರಾಜ ಕೆ, ಗಂಗಾಧರ ಶಿವಾಚಾರ್ಯ ಮಹಾರಾಜ ಕೆ, ಅಂಬಾಭವಾನಿ ಮಾತಾ ಕೆ, ಶಾಂಭವಿ ಮಾತಾ ಕೆ, ಘನಪಂಡಿತ ವಿಶ್ವಾರಾಧ್ಯ ಮಹಾರಾಜ ಕೆ. ಜಯ ಮಂಗಲಂ ಜಯ ನಮೋ ಪಾರ್ವತಿ ಪರಮೇಶ್ವರ ಹರ ಹರ ಮಹಾದೇವ. ಅವಕಾಶ ನಿಧಾನ. ಘನಪಂಡಿತ ವಿಶ್ವಾರಾಧ್ಯ ಮಹಾರಾಜ ಕೆ, ಗಂಗಾಧರ ಶಿವಾಚಾರ್ಯ ಮಹಾರಾಜ ಕೆ, ಅಂಬಾಭವಾನಿ ಮಾತಾ ಕೆ, ಮಾತಾ ಶಾಂಭವಿ ಮಾತಾ ಕೆ. ಸದ್ಗುರು ಗಣಪತಿ ವಿಶ್ವ ಶಾಂಭವಿ ಮಾತಾ ಕೆ. ಜಯ ಮಂಗಲಂ ಜಯ ನಮೋ ಪಾರ್ವತಿ ಶಿವ ಹರ ಹರ ಮಹಾದೇವ. ಜಯ ಮಂಗಲಂ.
ಮಾದೇವಣ್ಣ ದೊಡ್ಡದು ಸಣ್ಣದು. ಇಲ್ರಿ, ಅವರೇ ಇರ್ತಾರೆ. ಹಂಗೇನ್ ಬರ್ತೀರಿ ಹಂಗ ರಾಧಣ್ಣ ಹಾಕಿದ ಹೇಳಿದಂಗೆ. ಎಲ್ಲರೂ ಹೋಗ್ಬಾರ್ದು ಸರಿ.
ಅಮ್ಮನವ್ರ ಅಮ್ಮನವ್ರನ್ನ ಅವ್ರ ಐತಲ್ ಬಾ.
ಏ ಬ್ಯಾಡ, ಹೊರಗೆ ಹೋದದ.
ವಿಶ್ವಾರಾಧ್ಯ ಮಹಾರಾಜ ಗಂಗಾಧರ ಶಿವಾಚಾರ್ಯ ಮಹಾರಾಜ. ಬ್ಯಾಂಡ್ ಬಂದ್ ಮಾಡಂತಾರೆ, ಬ್ಯಾಂಡ್ ಬ್ಯಾಂಡ್ ಬಂದ್ ಮಾಡ, ಬ್ಯಾಂಡ್ ಬ್ಯಾಂಡ್.
ಜೋ ನಿತ್ಯ ಶಂಭು ಶಂಕರನೇ ಜೋ ಜೋ ಗುರು ಸರ್ಪಭೂಷಣನೇ ಜೋ ಜೋ ನಮ್ಮ ಕಪ್ಪು ಕೊರಳನಿಗೆ ಹಿಂಗ ಜೋ ಎಂದು ತೂಗಿರಿ ವಿಶ್ವರಾಜರಿಗೆ ಜೋ ಜೋ. ಹಿಂಗ ಜೋ ಎಂದು ತೂಗಿರಿ ವಿಶ್ವರಾಜರಿಗೆ ಜೋ ಜೋ. ಕಂದನಾಗಿ ಬಂದ ಗೌಹಾರ ಪುರಗ ಆರಂಭ ನೋಡಿ ಕುಳಿತರ ಸನಕ ಬಂದು ನಿಂತರು ಪತ್ರಿ ಪುಷ್ಪದ ವನಕ. ಇಂದು ನರಮಂದ ನಂಬಿದ ಭಕ್ತರಾಲಯಕ್ಕೆ ಜೋ ಜೋ. ಉರಿಗಣ್ಣ ತಾಳಿದ ಉರಗ ಭೂಷಣನು ಶ್ರೀರುಂಡ ಮಾಲೆಯ ಧರಿಸಿದಾತನು ಕರಿಮುಖನುಳ್ಳ ಪಿತನು ಶಂಭುವನು ಧೀರ ಗಡಿತಾನ ಅಭಿಮಾನ ಕಾಯೋ ಶಂಕರನೇ ಜೋ ಜೋ. ಉರಿಗಣ್ಣ ತಾಳಿದ ಉರಗ ಭೂಷಣನು ಶ್ರೀರುಂಡ ಮಾಲೆಯ ಧರಿಸಿದಾತನು ಕರಿಮುಖನುಳ್ಳ ಪಿತನು ಶಂಭುವನು ಧೀರ ಗಡಿತಾನ ಅಭಿಮಾನ ಕಾಯೋ ಶಂಕರನೇ ಜೋ ಜೋ. ಖಡ್ಗ ಕಸ್ತವನಚ್ಚಿ ನಡೆಸಿದಂತವನು ಮಾಡಿದ ಅಡುಗೆಯ ಕೆಡಿಸಿದಂತವನು ಇಡೀ ಇಡೀ ಎಂದರೆ ದುಡದೋಡೋಡುವನು ನಾಡು ನೀರಿನೊಳಗ ಕುಂತು ದಡವ ತೋರಿದನು ಜೋ ಜೋ. ಸತ್ಯದಿಂದಲೇ ಎಲ್ಲ ಸಲುಹಯ್ಯ ನೀನು ಹತ್ತೈದ ಕಂಟಕ ಪರಿಹರಿಸುವನು ಸತ್ಯ ಸರ್ವಗ ಜೀವ ಕೋಟಿ ರಕ್ಷುವನು ವಿಶ್ವ ಮಧ್ಯ ಲೋಕಕ್ಕೆ ಬಂದು ಮಹಿಮೆ ತೋರಿದನು ಜೋ ಜೋ. ವಿಶ್ವ ಮಧ್ಯ ಲೋಕಕ್ಕೆ ಬಂದು ಮಹಿಮೆ ತೋರಿದನು ಜೋ ಜೋ. ಮಾತಾ ಪಿತಗಳ ಗೋತ್ರ ಬಂದವನು ಭೂತ ಪಿಶಾಚಿಯ ಮಾತಾಡಿಸುವನು ಜಾತ ವೈದಿಕರ ಜಗದೊಳಗಿವನು ನಾನು ಮಾತು ಮಾತಿಗೆ ನಿಮ್ಮ ಸ್ತುತಿಯೇ ಮಾಡುವೆನು ಜೋ ಜೋ. ನಾನು ಮಾತು ಮಾತಿಗೆ ನಿಮ್ಮ ಸ್ತುತಿಯೇ ಮಾಡುವೆನು ಜೋ ಜೋ. ಜೋ ಜೋ ವಿಶ್ವ ಜೋ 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 ಗಂಗಾ ಜೋ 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 ವಿಶ್ವ ಜೋ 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 ಗಂಗಾ ಜೋ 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 ವಿಶ್ವ ಜೋ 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 ಗಂಗಾ ಜೋ ಜೋ. ಘನಪಂಡಿತ ವಿಶ್ವನಾಥ ಮಹಾರಾಜ್ ಕಿ ಗಂಗಾಧರ ಶಿವಾಚಾರ್ಯ ಮಹಾರಾಜ್ ಅಂಬಾ ಭವಾನಿ ಮಾತಾ ಕಿ. ಹಿಂದಕ್ಕೆ ಸರಿ ಸ್ವಲ್ಪ.